ಅಧ್ಯಯನ ತಂಡ ನಾವು ಗಮನಿಸಬೇಕಾದಂಥ ಎಲ್ಲ ವಿಚಾರಗಳು. ಚರ್ಚೆಯ ವಿಷಯ ಅತಿ ಮುಖ್ಯವಾಗಿ ನಾಲ್ಕು. ಒಂದು, ರೈತರ ಸಮಸ್ಯೆಗಳು. ಎರಡು, ಕೃಷಿ ಜೊತೆ ಪರಿಸರ ಸಂರಕ್ಷಣೆ. ಮೂರನೆಯದು, ಅಭಿವೃದ್ಧಿ ಜೊತೆ ಪರಿಸರ ಸಂರಕ್ಷಣೆ. ಕೊನೆಯದಾಗಿ ಆರಾಧನೆ ಜೊತೆ ಪರಿಸರ ಸಂರಕ್ಷಣೆ. ಇನ್ನು ಇದರ ಒಳಗಡೆ ಬರತಕ್ಕಂಥ ಅಂಶಗಳು: ಒಂದು, ಪಶ್ಚಿಮ ಘಟ್ಟಕ್ಕೂ ಗ್ರಾಮೀಣ ಪ್ರದೇಶಕ್ಕೂ ಗಡಿ ಗುರುತು ಮಾಡುವ ಬಗ್ಗೆ.
ಸರ್, ಒಂದು ನಿಮಿಷ. ನೋಡಿ, ಇದು ಈ ಪಾಯಿಂಟ್ ಏನು ಗೊತ್ತಾಯ್ತಲ್ಲ, ಪಶ್ಚಿಮ ಘಟ್ಟಕ್ಕೆ ಇದು ನಮಗೆ ಬೇರೆ ಗಡಿ ಗುರುತು ಮಾಡಿದ್ರೆ ನಮ್ಮ ಹೋರಾಟದ ಮೈನ್ ಉದ್ದೇಶ ಅವ್ರದ್ದು ಯಾವ್ದು ನಾನು ಆಗ ಹೇಳಿದಲ್ಲ, ಕಸ್ತೂರಂಗಣ ಎಂತ ರಂಗಣ ಬೇಕಾದ್ರೆ ಆಚೆ ಮಾಡಲಿ, ಝೀರೋ ಬಫರ್ ಝೋನ್ ಮಾಡಲಿ, ನಾವು ಸೇಫ್ ಆಗಿ ಸುರಕ್ಷಿತ ಅರಣ್ಯದಲ್ಲಿ ಇರುವ, ಸುರಕ್ಷಿತ ಅರಣ್ಯದಲ್ಲಿ ನಾವು ಈಗ ಇರುವುದು ಡೇಂಜರ್ ಝೋನಲ್ಲಿ. ಅಷ್ಟು ನಮಗೆ ಸುರಕ್ಷಿತ ಅರಣ್ಯ ಬಿಗಿ ಇದ್ರೂ ಕೂಡ, ಇನ್ನು ಇಷ್ಟು ಸುರಕ್ಷಿತ ಅರಣ್ಯ ಬಿಗಿ ಇದ್ರೂ ಕೂಡ ನೋಡಿ ಈ ಅಭಯಾರಣ್ಯ ಬರಲಿಕ್ಕೆ ಹೊರಟಿದ್ದಾರೆ. ಅದಕ್ಕೋಸ್ಕರ ಅದು ಮಾಡಿದ್ರೆ ಪಶ್ಚಿಮ ಘಟ್ಟವನ್ನೇ ಮಾಡಲಿ, ನಮ್ದೇನು ಅಭ್ಯಂತರ ಇಲ್ಲ. ಆದರೆ ಗಡಿ ಗುರುತು ಮೊದಲು ಮಾಡಬೇಕು, ಇದಕ್ಕೆ ಪ್ರಥಮ ಆದ್ಯತೆ. ಮಲೆನಾಡು ಜನಹಿತ ರಕ್ಷಣಾ ವೇದಿಕೆಯ ಹೋರಾಟದ ಪ್ರಥಮ ಆದ್ಯತೆನೇ ನೀವು ಪಶ್ಚಿಮ ಘಟ್ಟಕ್ಕೆ ನಮಗೂ ಗಡಿ ಗುರುತು ಮಾಡಿ, ಆಗ ನಿಮ್ಮ ನೂಜಿಬಾಳ್ತಿಲ ಝೀರೋ ಬರ್ತದೆ, ಅದೊಳಗೆ ಆಚೆ ಇಲ್ಲ, ನಾವೇ ಡೇಂಜರ್. ಶಿರಾಡಿ, ನಿಮ್ಮ ಬೀಲಿನಲೆಯೋ ಕೊಂಬಾರು ಈ ರೀತಿ ನೀವು ಆಚೆ ಇದ್ದೀರಿ ಅಲ್ಲ ಹೇಳಿದ್ ನಾನು. ಅದಕ್ಕೆ ನಾವು ಗಡಿ ಗುರುತಿಗೆ ಒತ್ತಡ ಹಾಕಬೇಕು ಒಂದು. ಎರಡನೇದು,
ರೈತರ ಕೃಷಿ ಭೂಮಿಗೆ ಇರುವ ಹಕ್ಕುಪತ್ರ ಪ್ಲಾಟಿಂಗ್ ಮಾಡಿಕೊಡುವುದರ ಬಗ್ಗೆ, ಸ್ವಾಧೀನ ಇರುವ ಕೃಷಿ ಭೂಮಿಯ ಹಕ್ಕುಪತ್ರ ಹಾಗೂ ವಾಸ್ತವ್ಯ ಇರುವ ಮನೆಗೆ ನಿವೇಶನ ಹಕ್ಕುಪತ್ರ ಕೊಡುವ ಬಗ್ಗೆ.
ಗೊತ್ತಾಯ್ತಲ್ಲ, ರೈತರ ಫ್ಲಾಟಿಂಗ್ ಮಾಡದೆ ಹಕ್ಕುಪತ್ರ ಕೊಟ್ಟಿದ್ದಾರೆ, ತಕ್ಷಣ ಫ್ಲಾಟಿಂಗ್ ಮಾಡಿ ಕೊಡಬೇಕು. ಒಮ್ಮೆ ಹಕ್ಕುಪತ್ರ ಕೊಟ್ಟ ಮೇಲೆ ಮುಗೀತಲ್ಲ, ಅದನ್ನು ಫ್ಲಾಟಿಂಗ್ ಮಾಡೋದು ಅವರ ಕರ್ತವ್ಯ, ಅದನ್ನು ತಕ್ಷಣ ಮಾಡಬೇಕು. ಫಸ್ಟಿಗೆ ಅದು ಪ್ರಿಫರೆನ್ಸ್ ಅದಕ್ಕೆ ಕೊಡಬೇಕು, ಮತ್ತೆ ಪುನಃ ಬೇರೆ ವಹಿವಾಟುಗಳು. ಅದಕ್ಕೆ ಫಸ್ಟಿಗೆ ಹಕ್ಕುಪತ್ರವನ್ನು ಫ್ಲಾಟಿಂಗ್ ಮಾಡಿ ಇಮಿಡಿಯೇಟ್ಲಿ ತೀರಿಸಬೇಕು ಅವರು. ಎರಡನೇದು, ಯಾರಿಗೆ ಕೃಷಿ ಮಾಡ್ತಾ ಇದ್ದಾರೆ, ಕೆಲವು ಪೆಂಡಿಂಗ್ ಮಾಡಿದ್ದಾರೆ ಹಕ್ಕುಪತ್ರ ಕೊಡದೆ, ಮನೆ ಕಟ್ಟಿದ್ದಾರೆ, 94C ಹಕ್ಕುಪತ್ರ ಕೊಡಲಿಲ್ಲ, ಅದನ್ನು ತಕ್ಷಣ ಕೊಡಬೇಕು. ಎರಡನೇ ನಮ್ಮ ಹೋರಾಟದ ಇಂಪಾರ್ಟೆಂಟ್ ವಿಷಯ.
ಮೂರನೆಯದು, ಕಾಡು ಪ್ರಾಣಿ ದಾಳಿಗಳಿಂದ ಕೃಷಿ ಭೂಮಿಯನ್ನು ಮತ್ತು ರೈತರನ್ನು ರಕ್ಷಣೆ ಮಾಡಲು ರೈತರಿಗೆ ಕೋವಿ ಪರವಾನಗಿ ನೀಡುವುದರ ಬಗ್ಗೆ.
ನಿಮಗೆ ಬ್ರಿಟಿಷ್ ಕಾಲದಿಂದಲೇ ಕೋವಿ ಪರವಾನಗಿ ಕೊಟ್ಟಿದ್ದಾರೆ, ಯಾರು ಯಾರನ್ನು ಹೊಡೆದು ಕೊಂದಲಿಲ್ಲ ಮನುಷ್ಯರನ್ನು. ಅಚಾನಕ್ ಘಟನೆ ಆಗಿರ್ಬೋದು, ಅದು ಅಲ್ಲದ್ರು ಏನೋ ನಡೀತಾ ಇರ್ತದೆ, ಅದಕ್ಕೂ ಇದಕ್ಕೂ ಸಂಬಂಧ ಇಲ್ಲ. ಆದ್ದರಿಂದ ಗಾಳಿಗುಂಡು ಹಾರಿಸಲಿಕ್ಕೆ, ಅಂದ್ರೆ ಶಬ್ದದಿಂದ ಪ್ರಾಣಿಗಳನ್ನು ಓಡಿಸಲಿಕ್ಕೆ ನಮಗೆ ಕೋವಿ ಪರವಾನಗಿ ಕೊಡಬೇಕು.
ಸರ್, ಇನ್ನೊಂದು ಕೋವಿ ಪರವಾನಿಗೆ ಕೊಡುವಾಗ ಗಂಡ ಸತ್ತರೆ ಹೆಂಡತಿಗೆ ಬರಬೇಕು, ಅದು ಅಥವಾ ಮಗನಿಗೆ ಬರಬೇಕು.
ಹೌದು, ಅದನ್ನು ನಾವು ಮಾಡಬೇಕು, ಅದು ಮತ್ತೆ ಸೇರಿಸ್ಬೋದು ಅದಕ್ಕೆ.
ಅದು ಮಾಡಬೇಕು.
ಆಗಿದೆ.
ಅದು ಮತ್ತೆ
ಪ್ರೊಸೀಜರ್ ಆಗಿದೆ.
ಇಲ್ಲ, ಅಲ್ಲಿ ಆಗುದಿಲ್ಲ, ಯಾರು ಹೇಳಿದ್ರು?
ಸರ್, ಅಲ್ಲ, ಅದು
DC ಕೊಡುದು ಈಗ.
DC ಕೊಡುದು ಅದೇ.
ಈಗ DC ಕೊಡುದು.
ಅರಣ್ಯ ವಿಸ್ತರಿತ ಅರಣ್ಯಗಳನ್ನು ಕಾದಿರಿಸುವ ಮುಂಚಿತವಾಗಿ ರೈತರ ಮೂಲಭೂತ ಸೌಕರ್ಯಕ್ಕೆ ಭೂಮಿಯನ್ನು ಕಾದಿರಿಸಿದ ನಂತರ ಅರಣ್ಯ ಸಂರಕ್ಷಣೆ ಯೋಜನೆಗೆ ಕಾದಿರಿಸಬೇಕು.
ಇದು ಗೊತ್ತಾಯ್ತಲ್ಲ. ಈಗ ಉದಾಹರಣೆ ನೀವು ಹೇಳಿದ್ರಿ, ಇದೆಲ್ಲ ಪರಿಭಾವಿತ ಅರಣ್ಯದಲ್ಲಿ ಸೇರಿಸ್ತಾ ಬರ್ತಾರಲ್ಲ. ಈಗ ಇದನ್ನು ಸೇರಿಸುವಾಗ ಇದರಲ್ಲಿ ಏನು ಕಾನೂನಲ್ಲಿದೆ, ರಸ್ತೆ ಬದಿ ಮೂಲಭೂತ ಸೌಕರ್ಯಕ್ಕೆ ಪಂಚಾಯತಿಯನ್ನು ಕನ್ಸಲ್ಟ್ ಮಾಡಿ ಅಲ್ಲಿ ಪಂಚಾಯತ್ ಅವರು ಕೇಳಬೇಕು. ಘನತ್ಯಾಜ್ಯ ಘಟಕ ಎಲ್ಲಿಯೂ ಇಲ್ಲ. ನಾವು ಎಲ್ಲಿ ನಾವು ವೇಸ್ಟೇಜ್ ಹಾಕೋದು? ಪುನಃ ಪರಿಸರ ಮಾಲಿನ್ಯ. ಅದಕ್ಕೋಸ್ಕರ ಈ ಕಾದಿರಿಸಿದ ಭೂಮಿಗಳು ಮೂಲಭೂತ ಸೌಕರ್ಯಕ್ಕೆ ಪೈಪ್ ಲೈನ್, ಕುಡಿಯುವ ನೀರು ಎಲ್ಲದಕ್ಕೆ ಕಾದಿರಿಸಿದ ಮೇಲೆ ಅದನ್ನು ಎಕ್ಸೆಸ್ ಭೂಮಿಯನ್ನು ಮಾತ್ರ ಅರಣ್ಯಕ್ಕೆ ಸೇರಿಸಬೇಕು. ಅದು ಪಂಚಾಯತ್ ಅನುಮತಿ, ಪಂಚಾಯತ್ ಮಟ್ಟದಲ್ಲಿ ವಿಶೇಷ ಗ್ರಾಮ ಸಭೆ ಕರೆದು ಅಲ್ಲಿ ಚರ್ಚೆ ಆಗಬೇಕು. ಚರ್ಚೆ ಆದ ನಂತರ ಸೇರಿಸಬೇಕು ಅಂತ. ಇದು ಅರ್ಥ ಆಯ್ತಲ್ಲ, ಗೊತ್ತಾಯ್ತಲ್ಲ? ವ್ಯತ್ಯಾಸ ಇದ್ರೆ ಕೇಳ್ಬೋದು.
ಕೊನೆಯದಾಗಿ, ಅರಣ್ಯ ಇಲಾಖೆಗೆ ಬರುವ ಪರಿಸರ ಸಂರಕ್ಷಣೆಯ ಹೊಸ ಯೋಜನೆ ಮತ್ತು ಅಭಿವೃದ್ಧಿಗೆ ಬರುವ ಸರ್ಕಾರದ ಅನುದಾನ ಸ್ಥಳೀಯ ಆಡಳಿತಕ್ಕೆ ಮತ್ತು ಜನಪ್ರತಿನಿಧಿಗಳಿಗೆ ಗಮನಕ್ಕೆ ತಂದು ಅನುಷ್ಠಾನ ಮಾಡಬೇಕು.
ನೋಡಿ, ಈಗಾಗಲೇ ನಮ್ಮ ಹೋರಾಟದಲ್ಲಿ ಯಾವುದೇ ಒಂದು ಪರ್ಟಿಕ್ಯುಲರ್ ವ್ಯಕ್ತಿಗೆ ಕೇಳಲಿಲ್ಲ, ಪರ್ಟಿಕ್ಯುಲರ್ ಮಂತ್ರಿಗೆ ಕೇಳಲಿಲ್ಲ, ಅಂದ್ರೆ ಯಾವುದೇ ರಾಜಕೀಯ ಪಕ್ಷಕ್ಕೆ ಕೇಳಲಿಲ್ಲ, ನಮ್ಮ ಮಲೆನಾಡು ಸಂಘಟನೆಗೆ ನೀವು ಕೊಡಿ ವರದಿ ಅಂತ ಕೇಳಲಿಲ್ಲ. ನಾವು ಹೇಳೋದೇನೆಂದ್ರೆ ಸ್ಥಳೀಯ ಆಡಳಿತ, ಅಲ್ಲಿ ಬಿಜೆಪಿ ಇರ್ಬೋದು, ಕಾಂಗ್ರೆಸ್, JDS ಯಾವುದು ಇರ್ಬೋದು, ಆ ಸ್ಥಳೀಯ ಆಡಳಿತಕ್ಕೆ ಅರಣ್ಯ ಇಲಾಖೆ ಯಾರ ಅಂಡರಲ್ಲಿ ಬರ್ತದೆ? ಸರ್ಕಾರದ ಅಂಡರಲ್ಲಿ ಬರುವಂತ ಇಲಾಖೆ ತಾನೆ. ಎಲ್ಲ ಅನುದಾನ ಬರುವಾಗ ಪಂಚಾಯತಿಗೆ ಗಮನಕ್ಕಿರ್ತದೆ, ಎಲ್ಲ ಅನುದಾನ ಬರುವಾಗ MLA ಗಮನಕ್ಕಿರ್ತದೆ, ಎಲ್ಲ ಅನುದಾನ ಬರುವಾಗ ಉಸ್ತುವಾರಿ ಸಚಿವರ ಗಮನಕ್ಕಿರ್ತದೆ. ಹಾಗಿರುವಾಗ ಈ ಸ್ಥಳೀಯ ಆಡಳಿತಕ್ಕೆ ಈ ಯೋಜನೆ, ಪರಿಸರ ಸಂರಕ್ಷಣೆ ಯೋಜನೆ ಬರುವಾಗ, ಯಾವುದೇ ಯೋಜನೆ ತರುವಾಗ ಆಯಾ ಗ್ರಾಮ ಪಂಚಾಯತಿನ ಸ್ಥಳೀಯ ಆಡಳಿತಕ್ಕೆ ತಿಳಿಸಿ ಅಲ್ಲಿ ಎಜುಕೇಟೆಡ್ ಮಾಡಿ. ಅಂದ್ರೆ ಉದಾಹರಣೆ, ಯಾವುದೋ ಒಂದು ಪರಿಸರ ಸಂರಕ್ಷಣೆಗ ಬಂತು, ಅದರ ಬಗ್ಗೆ ಆ ಯೋಜನೆ ಬರುವಾಗ ಜನ ಭಯಭೀತರಾಗಬಾರ್ದಲ್ಲ, ಅದಕ್ಕೆ ಅವರನ್ನು ಎಜುಕೇಟೆಡ್ ಮಾಡಿ ಅದನ್ನು ಅವರನ್ನು ಸಂಪರ್ಕಕ್ಕೆ ತೆಕೊಂಡು ಮಾಡಬೇಕು. ಅದಕ್ಕೆ ಆಗ ಯಾವುದೇ ಹೋರಾಟಗಳ ಅವಶ್ಯಕತೆ ಬರುವುದಿಲ್ಲ. ಅಲ್ಲಿ ಅಲ್ಲಿ ಸ್ಥಳೀಯರು ಹೋಗ್ತಾರೆ. ನೋಡಿ, ನಮ್ಮ ಉದಾರಿತ ಮನಸ್ಸುಗಳಲ್ಲಿ ನೋಡಿ, ಅರಣ್ಯದ ಭೂಮಿ ಇದ್ರೆ ನೀವು ತೆಕ್ಕೊಳ್ಳಿ, ನಾವು ಬಿಟ್ಟು ಕೊಟ್ಟಿದ್ದೇವಲ್ಲ, ರೈತರು ತುಂಬಾ ಜನ ಒಳ್ಳೆಯವರು. ಹಾಗೆ ಇದು ಸಹ ನಾವು ಅಲ್ಲಿ ಬೇಕಾದ್ರೆ ಬಿಟ್ಟು ಕೊಡ್ಬೋದು, ನಮಗೆ ಬೇಡ ಮಾರ್ರೆ, ನಮ್ಮ ಮಕ್ಕಳಿಗೆ ಬೇಡ, ನಿಮಗೆ ತಕೊಳ್ಳಿ ಅಂತೇಳಿ. ಅದಕ್ಕೆ ಆ ಉದ್ದೇಶದಲ್ಲಿ ಆ 5 ಪಾಯಿಂಟ್ ಅನ್ನು ಮಾಡಿದ್ದೇವೆ ಸರ್.
ಬರಬೇಕು, ಯಾರು ಸ್ಪಾಟ್ ವಿಸಿಟ್ಗೆ ಬರಬೇಕು. ಇದು ನಾವು ಕೊಟ್ಟ ಭೂಮಿ, ನೀವು ಅದರಲ್ಲಿ ಇದು ಮಾಡಬಾರ್ದು, ನೀವು ಬರಬೇಕು.
ಹೌದು, ಕಂದಾಯದವ್ರು ಬರ್ಬೇಕು.
ಕಂದಾಯ ಮೊನ್ನೆ ಕಂದಾಯದವರು ಬರಲೇ ಇಲ್ಲ.
ವಕೀಲರು ಹೇಳಿದಾಗ ಇನ್ನೊಂದು ಕ್ರಿಯೇಟ್ ಆಗ್ತದೆ ನನಗೆ, ಅದು ಆದ್ರೆ ಒಳ್ಳೇದು ಅಂತೇಳಿ. ಈಗ ಕುಮಾರಣ್ಣಂದು ಫೈಲ್ ಆಯ್ತು ತಿಳ್ಕೊಳ್ಳಿ. ಈಗ ನಾವೊಬ್ರು ವಕೀಲರು ಏನ್ ಮಾಡ್ಬೇಕಂದ್ರೆ, ಅರಣ್ಯ ಇಲಾಖೆ, ಕಂದಾಯ ಇಲಾಖೆಯನ್ನು ಸಸ್ಪೆಂಡ್ ಮಾಡಿ ಅಂತ ಕೋರ್ಟಿಗೆ ಹೋಗ್ಬೇಕು.
ಹೌದು.
ಆಗ DCಗೆ ಹೆದರಿಕೆ ಆಗ್ತದೆ, ಗೊತ್ತಾಯ್ತಲ್ಲ?
ಪ್ರಾಪರ್ಟಿ ರಿಸ್ಕ್ ಹಕ್ಕಿಗೆ ಕೊಟ್ಟದಲ್ವಾ?
ಕೊಟ್ಟದಲ್ವಾ? ಒಬ್ಬ ಕೋರ್ಟಿಗೆ.
ಇಲ್ಲ, ಕಂದಾಯ ಇಲಾಖೆನ ಆರೋಪಿ.
ಆರೋಪಿ ಮಾಡಿ ಕೋರ್ಟಿಗೆ ಹೋಗ್ಬೇಕು. ನೋಡಿ, ಮುಗ್ಧ ಜನರಿಂದ ಲಂಚ ತಕೊಂಡು ಇವರು ಹಕ್ಕುಪತ್ರ ಕೊಟ್ಟಿದ್ದಾರೆ.
ಎಲ್ಲ ಬರ್ತದೆ. DC ಅವರಿಗೆ ಹೋಗುದು.
ಅಂತೇಳಿ ಹೋಗ್ಲಿಕ್ಕೆ ಬಾರ್ದಂತಿಲ್ಲ. ಏನು ಕಂದಾಯ ಇಲಾಖೆ ವಿರುದ್ಧ ಈಗ ನೋಡಿ, ಕಂದಾಯ ಇಲಾಖೆ ಹಕ್ಕುಪತ್ರವನ್ನು ಫಾರೆಸ್ಟ್ ಅವರು ಡೆಮಾಲಿಷ್ ಮಾಡಿದ್ರೆ, 94C ಅನ್ನು ಕೊಟ್ಟದನ್ನು ಡೆಮಾಲಿಷ್ ಮಾಡಿದ್ರೆ ಅದಕ್ಕೆ ನೇರ ಬಾಧಿತರು ಕಂದಾಯ ಇಲಾಖೆ. ಅವರ ವಿರುದ್ಧ ನಾವು ಕೋರ್ಟಿಗೆ ಹೋಗ್ಬೇಕು, ಅವರನ್ನು ಸಸ್ಪೆಂಡ್ ಮಾಡಿ. ಈ ನಿರ್ಣಯವನ್ನು ನೀವು ಮೀಡಿಯಾಕ್ಕೆ ಕೊಡಿ, ಯಾಕಂದ್ರೆ ಅದೊಂದು ಹೋಗ್ಲಿ ಕಂದಾಯ ಇಲಾಖೆ.
ಬರಬೇಕು, ಯಾರು ಸ್ಪಾಟ್ ವಿಸಿಟ್ಗೆ ಬರಬೇಕು. ಇದು ನಾವು ಕೊಟ್ಟ ಭೂಮಿ, ನೀವು ಅದರಲ್ಲಿ ಇದು ಮಾಡಬಾರ್ದು, ನೀವು ಬರಬೇಕು.
ಹೌದು, ಕಂದಾಯದವ್ರು ಬರ್ಬೇಕು.
ಕಂದಾಯ ಮೊನ್ನೆ ಕಂದಾಯದವರು ಬರಲೇ ಇಲ್ಲ.
ವಕೀಲರು ಹೇಳಿದಾಗ ಇನ್ನೊಂದು ಕ್ರಿಯೇಟ್ ಆಗ್ತದೆ ನನಗೆ, ಅದು ಆದ್ರೆ ಒಳ್ಳೇದು ಅಂತೇಳಿ. ಈಗ ಕುಮಾರಣ್ಣಂದು ಫೈಲ್ ಆಯ್ತು ತಿಳ್ಕೊಳ್ಳಿ. ಈಗ ನಾವೊಬ್ರು ವಕೀಲರು ಏನ್ ಮಾಡ್ಬೇಕಂದ್ರೆ ಅರಣ್ಯ ಇಲಾಖೆ, ಕಂದಾಯ ಇಲಾಖೆಯನ್ನು ಸಸ್ಪೆಂಡ್ ಮಾಡಿ ಅಂತ ಕೋರ್ಟಿಗೆ ಹೋಗ್ಬೇಕು.
ಹೌದು.
ಆಗ DCಗೆ ಹೆದರಿಕೆ ಆಗ್ತದೆ, ಗೊತ್ತಾಯ್ತಲ್ಲ?
ಗೌರ್ಮೆಂಟ್ ಖರ್ಚಿಗೆ ಕೊಟ್ಟದಲ್ವಾ?
ಕೊಟ್ಟದಲ್ವಾ? ಒಬ್ಬ ಕೋರ್ಟಿಗೆ ಆರೋಪಿ ಮಾಡಿ ಕೋರ್ಟಿಗೆ ಹೋಗ್ಬೇಕು.
ಅದರಲ್ಲೆಲ್ಲ ಕಂದಾಯ ಇಲಾಖೆನ ಆರೋಪಿ.
ನೋಡಿ, ಮುಗ್ಧ ಜನರಿಂದ ಲಂಚ ತಕೊಂಡು ಇವರು ಹಕ್ಕುಪತ್ರ ಕೊಟ್ಟಿದ್ದಾರೆ.
ಈ ಸರ್ವೆ ಎಲ್ಲ ಬರ್ತದೆ. DC ಅವರಿಗೆ ಹೋಗುದು.
ಅಂತೇಳಿ ಹೋಗ್ಲಿಕ್ಕೆ ಬಾರ್ದಂತಿಲ್ಲ. ಏನು ಕಂದಾಯ ಇಲಾಖೆ ವಿರುದ್ಧ ಈಗ ನೋಡಿ, ಕಂದಾಯ ಇಲಾಖೆ ಹಕ್ಕುಪತ್ರವನ್ನು ಫಾರೆಸ್ಟ್ ಅವರು ಡೆಮಾಲಿಷ್ ಮಾಡಿದ್ರೆ, 94C ಅನ್ನು ಕೊಟ್ಟದನ್ನು ಡೆಮಾಲಿಷ್ ಮಾಡಿದ್ರೆ ಅದಕ್ಕೆ ನೇರ ಬಾಧಿತರು ಕಂದಾಯ ಇಲಾಖೆ. ಅವರ ವಿರುದ್ಧ ನಾವು ಕೋರ್ಟಿಗೆ ಹೋಗ್ಬೇಕು, ಅವರನ್ನು ಸಸ್ಪೆಂಡ್ ಮಾಡಿ. ಈ ನಿರ್ಣಯವನ್ನು ನೀವು ಮೀಡಿಯಾಕ್ಕೆ ಕೊಡಿ, ಯಾಕಂದ್ರೆ ಅದೊಂದು ಹೋಗ್ಲಿ ಕಂದಾಯ ಇಲಾಖೆ. ಸಿ ಸ್ಟೇಟ್ಮೆಂಟ್ ಅಂದ್ರೆ ಅದು ಏನಕ್ಕಲ್ಲದ್ದು ಒಂದೇ, ಎಲ್ಲರದ್ದು ಒಂದೇ ಇದೆ, ಆಯ್ತಾ? ಯಾವ್ದು ನಿಮ್ಮ ಈ ಚರ್ಚೆ ಬಗ್ಗೆ ಮಾತಾಡಿದಾಗ ಅಡಿಯಲ್ಲಿ ನೋಡಿ, ಇಲ್ಲಿ ನಾವು ನಾನು ಹೇಳುದೇನಂದ್ರೆ, ಈಗ ನಂದು ಕೋರ್ಟಿಗೆ ಅದು ಬರ್ಕೊಂಡದ್ದು ಅದಕ್ಕೆ ಅವ್ರು ಮಾತಾಡುವಾಗ ಕೇರ್ಲೆಸ್ ಮಾಡಿದ್ದಲ್ಲ, ನಾನು ನೋಟ್ ಮಾಡ್ಕೊಂಡೆ ಅವರ ಪಾಯಿಂಟ್ಗಳೆಲ್ಲ. ಇದು ಕೋರ್ಟಿಗೆ ಹೋಗಬಾರ್ದು ಅಂತ ನನ್ನ ಅಭಿಪ್ರಾಯ, ಬೇಡಿ ಅಂತ ನಾನು ಹೇಳ್ತಾ ಇಲ್ಲ. ಕೋರ್ಟಿಗೆ ಹೋದಾಗ ಒಂದು ಅವರದ್ದೇ ಬಾಯಲ್ಲಿ ಬಂದ ಹಣವಿಲ್ಲ ಎಂಬ ಪ್ರಶ್ನೆ ಒಂದು, ಎರಡನೇದು ವಕೀಲರಿಗಿದ್ದಾರೆ, ಬೇಜಾರು ಮಾಡ್ಕೊಳ್ಬೇಡಿ. ಒಂದು ಈಗ ಲಾಯರ್ ನಾವು ಕೋರ್ಟಿಗೆ ಹೋದ ಮೇಲೆ ಪ್ರಾರಂಭದಲ್ಲಿ ಉಚಿತ, ಆಮೇಲೆ ಖಚಿತ, ಗೊತ್ತಾಯ್ತಲ್ಲ? ಏನಂದ್ರೆ ಹೋಗ್ತಾ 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 ಅದು ಜಾಸ್ತಿ ಎಮರೇಜ್ ಆಗ್ತದೆ. ಮತ್ತೆ ಕಲೆಕ್ಷನ್ ಯಾರು ಮಾಡಬೇಕು? ನೀವು ನಾವು ಮಾಡಬೇಕು. 100 ಜನಕ್ಕೆ 100 ರೂಪಾಯಿ ಕೊಟ್ಟರು ತಿಳ್ಕೊಳ್ಳಿ, ಎಷ್ಟಾಯ್ತು? 1 ಲಕ್ಷ ಆಯ್ತು. ಗುಣಿಸು ಇಡೀ ಜನರಿಗೆ ಸೇರಿಸಿ ಎಷ್ಟು ಕೋಟಿ ಆಗ್ತದೆ? ನಾಳೆ ಅದರ ಹೊಣೆ ನಾನು ನೀವು ಒತ್ಕೊಳ್ಬೇಕು.
ಈಗ ನಾವು ನಮ್ಮ ಹತ್ರ ಪರ್ಟಿಕ್ಯುಲರ್ ಡಿಪಾರ್ಟ್ಮೆಂಟ್ ತರ ಸಂಸ್ಥೆ ಉಂಟಾ? ಇಲ್ಲ. ನಾವು ಕಲೆಕ್ಷನ್ಗೆ ಹೊರಟಾಗ ನಾಳೆ ಒಬ್ಬ 500 ತಗೊಂಡು 100 ಕೊಡ್ತಾನೆ ಅಂತ ತಿಳ್ಕೊಳ್ಳಿ, ಇಜ್ಜಿ ಕಿಸೆಗೆ ಪಾಡ್ ಅಂತ ತಿಳ್ಕೊಳ್ಳಿ. ನಾನು ಅದಕ್ಕೆ ಕೋರ್ಟಿಗೆ ಹೋಗುವ ತಂಡ ಮಲೆನಾಡಿಂದ ಇಲ್ಲ. ಪರ್ಸನಲ್ ಹೋಗೋದಕ್ಕೆ ನಮ್ದು ದೇವರನ್ನೇ ಅಬ್ಜೆಕ್ಷನ್ ಇಲ್ಲ, ನಾವು ಕಡತಗಳನ್ನು ಕೊಡ್ತೇವೆ. ಇದೊಂದು ನಾನು ಕ್ಲಾರಿಟಿ ಇರಲಿ. ಯಾಕಂದ್ರೆ ನಾವು ಕೋರ್ಟಿಗೆ ಹೋಗುದಿಲ್ಲ. ನಾನು ಯಾಕೆ ಕೋರ್ಟಿಗೆ ಹೋಗುದಿಲ್ಲ ಅಂದ್ರೆ ನನಗೆ ಕೋರ್ಟ್ ಇದ್ವಿ, ಯಾಕೆ ನನಗೆ ವಿಶ್ವಾಸ ಇದೆ ಅದನ್ನು ನಿಲ್ಲಿಸ್ಬೋದು. ಜನ ಎಲ್ಲಿ MLA ಬರಲಿ, MP ಬರಲಿ, ಉಸ್ತುವಾರಿ ಸಚಿವ ಬರಲಿ, ಅಯ್ಯೋ ಮಾರ್ರೆ, ಕಾನೂನು ಮಾಡುದು ನಾವೇ, ನಾವು ಮತ್ತೆ ಕೋರ್ಟ್ ಅಂತ ಹೇಳ್ತದೆ ಇಲ್ಲಿ. ಅದನ್ನು ಸರಿಪಡಿಸಲಿಕ್ಕೆ ಹೇಳುವಂಥದ್ದು ಕೋರ್ಟ್ ತಾನೆ. ಸ್ಟೇ ಮಾತ್ರ ನಿಮಗೆ ಕೋರ್ಟ್ ಎಂತ ಮಾಡ್ಬೋದು ಸರ್, ಇದರ ರೀತಿ ಸ್ಟೇ ಮಾಡ್ತದೆ. ಹಾಗೆ ಅಂತೇಳಿ ನಿಮ್ಮನ್ನು ಸರ್ವೆಗೆ, ಜಂಟಿ ಸರ್ವೆಗೆ ಆರ್ಡರ್ ಆಯ್ತು ತಿಳ್ಕೊಳ್ಳಿ, ಪರ್ಟಿಕ್ಯುಲರ್ ಗ್ರಾಮಕ್ಕೆ ಆಗ್ತದೆ, ರಾಜ್ಯಕ್ಕೆ ಆಗ್ತದ, ತಾಲೂಕಿಗೆ ಆಗ್ತದ, ಇಡೀ ಏರಿಯಾಕ್ಕೆ ಆಗ್ತದ? ಇಲ್ಲ. ಅದಕ್ಕೋಸ್ಕರ ನಾವು ಕೋರ್ಟಿಗೆ ಹೋಗಬಾರ್ದು ಅಂತ ಎಲ್ಲಿ ಹೇಳ್ಬೇಡಿ, ಹೋಗ್ಲಿ. ಆದ್ರೆ ನಾವು ಅದಕ್ಕೆ ಇನ್ವಾಲ್ವ್ಡ್ ಅಲ್ಲ. ಕೋರ್ಟಿಗೆ ಹೋದ ಮೇಲೆ ಪುನಃ ಏನೋ ಎಲ್ಲಿಗೆ ಬರ್ತದೆ ಇಲ್ಲಿ ನೋಡಿ. ಈಗ ನಿಮ್ಮ ಒತ್ತುವರಿ ಯಾಕೆ ಆಯ್ತು ಇಲ್ಲಿ ಬಂದು ಅವ್ರು ನುಗ್ಗಿದ ಯಾಕೆ? ಕೋರ್ಟ್ ಪುನಃ ಬರುದು ನಿಮ್ಮ CCF ನ್ಯಾಯಾಲಯಕ್ಕೆ. ಅರಣ್ಯ ಸಂರಕ್ಷಣಾ ಯಾವುದೇ ರೇಂಜ್ ಇರ್ಬೋದು, ರೇಂಜರಿಗಿಂತ ಮೇಲ್ಪಟ್ಟು ಕೋರ್ಟು ಯಾವುದು ರೇಂಜ್ ಆಫೀಸ್ ಕೋರ್ಟ್ ಉಂಟು ನ್ಯಾಯಾಲಯ, ಆಮೇಲೆ AC ಆಫೀಸಲ್ಲಿ ಕೋರ್ಟ್ ಇದೆ ನ್ಯಾಯಾಲಯ, ಯಾವುದು ಅರಣ್ಯ ನ್ಯಾಯಾಲಯ, DF ಆಫೀಸಲ್ಲಿ ಉಂಟು. ಈ ಲೆವೆಲಲ್ಲಿ ನೀವು ಹೋಗುದು. ಈಗ ನೀವು ಆರೋಪ ಮಾಡಿರುವುದು ಯಾರು ಹೇಳಿ ನಿಮ್ಮ ಮೇಲೆ ಅವ ಕಳ್ಳ ಅಂತ? ಅರಣ್ಯ ಪುನಃ ಜಡ್ಜ್ಮೆಂಟ್ ಕೊಡುದು ಅವನೇ ಮಾರ್ರೆ. ಅವ ಮತ್ತೆ ನಮಗೆ ಹೇಗೆ ಕೊಡ್ತಾನೆ? ನಾವು ಹುಚ್ಚರಲ್ವಾ ಕೋರ್ಟಿಗೆ ಅಂದ್ರೆ ಹೇಳುದು ನಾವು ಅರ್ಥ ಇಲ್ವಾ? ಮೊನ್ನೆ ನಿಮ್ದು ಒತ್ತುವರಿ ಹೇಗೆ ಆದ್ದು ಸರ್? ನನಗೆ ಗೊತ್ತಿಲ್ಲ ನಿಮ್ದು ಹೇಗಾಯ್ತು ಅಂತ. ಆದ್ರೆ ಶಿವಾಜಿ ಒತ್ತುವರಿ ನನಗೆ ಗೊತ್ತಿದ್ದಾಗ ಹೇಗೆ ಆಯ್ತಂದ್ರೆ, ಇದು ಕೋರ್ಟಿಂದ ಪುನಃ ಬಂದದ್ದು ಎಲ್ಲಿಗೆ ಬಂದ ಸರ್? ಮತ್ತೆ CC ಆಫೀಸಿಗೆ ಬಂದದ್ದು. CCF ಯಾರು ಮಾರ್ರೆ? ಅವನು ಅನ್ನ ತಿನ್ನುವುದೇ ಅರಣ್ಯ ಇಲಾಖೆಯಿಂದ. ನಿಮ್ಮ ಟ್ಯಾಕ್ಸ್ ದುಡ್ಡು ಅರಣ್ಯ ಇಲಾಖೆ ಹೋಗ್ತಾ, ಅರಣ್ಯ ಇಲಾಖೆ ನಾವು ಅನ್ನ ತಿಂತಾನೆ. ಅವನು ಪುನಃ ಅದಕ್ಕೆ ಫೇವರ್ ಮಾಡೋದು ನಿಮಗೆ ಮಾಡ್ತಾನ? ಸಾಮಾನ್ಯ ಜ್ಞಾನ ಇದು ಅರ್ಥ ಆಗುದಿಲ್ಲಲ್ಲ ನಮಗೆ ಅಂತ. ಅಲ್ಲಿಂದ ಬರುತ್ತೆ ಇರೋದು ಗಗ್ಗರ ಕಟ್ಟಿ ಕೊಟ್ಟು ಅವನೇ ಭೂತ ಕಟ್ಟಿದಾಗ ಯಾರು? ಈ ನಿಮ್ಮ ರೇಂಜರು, ನಿಮ್ಮ ಗಾರ್ಡ, ನಿಮ್ಮ CCF, IF, EF ಗಳೇ ಬರುದು. ಅಲ್ಲಿ ನಾವು DC ಅವರು ಬಂದ್ರೆ ಓಕೆ, ಪೊಲೀಸ್ ಬಂದ್ರೆ ಓಕೆ, ಅಥವಾ ಯಾವುದೋ ಕಾನೂನು ವ್ಯವಸ್ಥೆ ತೆರವು ಅದಕ್ಕೋಸ್ಕರ ಇದು ಅವರೇ ಜಡ್ಜ್ಮೆಂಟ್ ಕೊಡೋದು, ಅವರೇ ಬರುದಿದ್ರೆ ಆ ನ್ಯಾಯಾಲಯ ನಮಗೆ ಯಾಕೆ? ನಮಗೆ ಸಂವಿಧಾನ ಇಲ್ವಾ ಹಾಗಾದ್ರೆ? MLA, MP ಅಥವಾ ನಿಮ್ಮ ಪಂಚಾಯತಿ ಇಲ್ವಾ? ಎಲ್ಲ ರಿಸೈನ್ ಕೊಟ್ಬಿಡಿ ಅಲ್ಲ ಹೇಳಿದ್ದಾನೆ. ಅದಕ್ಕೆ ನಾವು ಅಷ್ಟು ಮೂರ್ಖರ? ನಾವು ಯಾಕೆ ಟ್ಯಾಕ್ಸ್ ಕಟ್ಟಿ AC ಆ DCಗೆಲ್ಲ ಅಷ್ಟು ಖರ್ಚು ಮಾಡುದು, ACಗೆಲ್ಲ ಖರ್ಚು ಮಾಡಿ ಕಾಡು ಕೊಡೋದು? ಇದನ್ನು ನೀವು ಪ್ರಜಾಪ್ರಭುತ್ವವನ್ನು ಸರಿ ನೀವು ತಿಳ್ಕೊಂಡ್ರೆ ಸರ್ಕಾರದ ಅಧಿಕಾರಿಗಳಿಗೆ ಇಲ್ದಾಕಿ ಹೊಡಿತೀರ ನೀವು. ಯಾಕೆ ಹೊಡಿತೀರ ಅಂದ್ರೆ ಕಾನೂನನ್ನು ಪಾಲಿಸ್ತಾ ಇಲ್ಲ ಅವರು.
ಈಗ ನೀವು ಮಾಡಿ ತಪ್ಪು, ನಿಮಗೆ ಕಂದಾಯ ಇಲಾಖೆ ಹಕ್ಕುಪತ್ರ ಕೊಟ್ಟಿದೆ, ಹೌದಲ್ವಾ? ಕೊಟ್ಟ ಮೇಲೆ ಪುನಃ ಅದನ್ನು ಒತ್ತುವರಿ ತೆರವುದು ಬಡಿದ್ರೆ ಯಾರು ಕಳ್ಳಣ್ಣ? ನೀವು ಕಳ್ಳಣ್ಣ, ಅವನು ಕಳ್ಳಣ್ಣ. ನಿಮ್ಮಿಂದ ಟ್ಯಾಕ್ಸ್ ಕೊಟ್ಟು ನಿಮ್ಮ ದುಡ್ಡಲ್ಲಿ VA ಸಾಕುದು ನೀವು. ಅಲ್ಲಿದ್ದ ಉಗ್ರನಿಂದ ಹಿಡಿದು DC ತನಕ ನಿಮ್ಮ ದುಡ್ಡಲ್ಲೇ ಬದುಕುದು ಅವನ ಹೆಂಡತಿ ಮಕ್ಕಳನ್ನು. ಆಮೇಲೆ ಅವನೇ ಬಂದು ನಿಮಗೆ ಹ್ಯಾರಾಸ್ಮೆಂಟ್ ಕೊಡುದಿದ್ರೆ ಏನಿದೆ ನ್ಯಾಯ? ಡೆಮೋಕ್ರಸಿ ಎಲ್ಲಿದೆ? ಅದಕ್ಕೆ ನಾನು ಹೇಳ್ತಿದ್ದು, ಕೋರ್ಟಿಗೆ ಹೋಗೋದಕ್ಕೆ ಅಭ್ಯಂತರ ಇಲ್ಲ. ನಾವು ಜನಪ್ರತಿನಿಧಿ ನ್ಯಾಯಾಲಯದಲ್ಲಿ ನಮಗೆ ನ್ಯಾಯ ದೊರಕಬೇಕು. ಎಲ್ಲಿ ಹೇಳಿ? ನಮಗೆ ಪಂಚಾಯತಲ್ಲಿ, ಪಂಚಾಯತ್ ಅಂದ್ರೆ ಹಾಗೆಲ್ಲ, ಪಂಚಾಯತ್ ಅಂದ್ರೆ ಪಂಚಾಯತ್ ಪ್ರಶ್ನೆ ಮಾಡಿ ಅಲ್ಲಿಂದ MLA ಬರಬೇಕು, MLA ಉಸ್ತುವಾರಿ ಸಚಿವರಿಗೆ ಹೋಗ್ಬೇಕು, ಉಸ್ತುವಾರಿ ಸಚಿವರು ಕ್ಯಾಬಿನೆಟ್ ಅಲ್ಲಿ ಇಡಬೇಕು, ಮುಖ್ಯಮಂತ್ರಿ ಅರಣ್ಯ ಸಚಿವರ ನೇತೃತ್ವದಲ್ಲಿ ನಮಗೆ ನ್ಯಾಯ ಸಿಗಬೇಕು. ಇದು ಕಾನೂನು. ಇದರಲ್ಲಿ ತಪ್ಪಿದ್ರೆ ನಾನು ತಪ್ಪು ಒಪ್ಪಿಕೊಳ್ತೇನೆ. ಈಗ ಅಲ್ಲ ಮಾರ್ರೆ, ಅದು ಈಗ ಹೋದ್ರೆ ಆಗುದು. ಇದು ಅಲ್ಲದೆ ಸರಿ ಆಗ್ಲಿಕ್ಕೆ ಸಾಧ್ಯವಿಲ್ಲ. ಬೇರೆ ನೀವು ಹೇಳಿ, ಯಾವ ಬೇಸಿಕಲ್ಲಿ ಸರಿ ಮಾಡ್ಬೋದು ಬೇರೆ? ನನಗೆ ಗೊತ್ತಿದ್ದ ಕಾನೂನು ನಾನು ಹೇಳಿದ್ದೇನೆ. ನಮ್ಮ ಹೋರಾಟ ಯಾಕೆ ಹೇಳ್ತಾ ಇದ್ದೇನೆ ಅಂದ್ರೆ, ನಾವು ಜನ ತುಂಬಾ ಜನ ಬರುವುದು ಯಾಕೆ ಹೇಳಿ? ನಮಗೆ BJP, Congress, JDS ಪಕ್ಷದ ನಾಯಕರನ್ನು ಓಲೈಸಲಿಕ್ಕೆ. ಯಾಕೆ ಓಲೈಸುದು? ಜನ ಇದ್ರೆ ಮಾತ್ರ ರಾಜಕೀಯ ಮುಖಂಡರು ಬರುದು. ಜನ ಅವರು ಬಂದ್ರು.